ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು what exactly are shadows, ವಾಸ್ತವವಾಗಿ ಛಾಯೆಗಳು, ನೆರಳು ಹೇಗಿರುತ್ತೆ ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಸಿ, ಆಮೇಲೆ ಒಂದು ಆ್ಯಕ್ಟಿವಿಟಿ ಮೂಲಕ ಇನ್ನೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಆ್ಯಕ್ಟಿವಿಟಿ 3 ನೋಡಿ. This is an activity that you will have to do in the dark. ಈ ಆ್ಯಕ್ಟಿವಿಟಿನ ಅಂದರೆ ಈ ಒಂದು ಚಟುವಟಿಕೆಯನ್ನು ನೀವು ಡಾರ್ಕಲ್ಲಿ ಅಂದರೆ ಕತ್ತಲಿರುವಂಥ ಜಾಗದಲ್ಲಿ ಮಾಡಿ. ಇನ್ the evening, ಯಾವಾಗ? ಈವ್ನಿಂಗ್ ಟೈಮಲ್ಲಿ, ಅಂದರೆ ಸಂಜೆ ವೇಳೆಯಲ್ಲಿ ಆಲ್ಮೋಸ್ಟ್ ಕತ್ತಲಾಗ್ತಿರುತ್ತೆ ಆವಾಗ. Go out in an open ground with a few friends. ಏನು ಮಾಡಬೇಕು ನೀವು? ಒಂದು ತೆರೆದ ಅಂದರೆ ಒಂದು ಫೀಲ್ಡ್ ಇರುತ್ತಲ್ಲ, ಒಂದು ಬಯಲಿಗೆ ಏನು ಮಾಡಬೇಕು? ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಓಪನ್ ಗ್ರೌಂಡ್, ವಿಶಾಲವಾದಂಥ ಒಂದು ಬಯಲಿಗೆ ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹೋಗಬೇಕು. ಹೋಗುವಾಗ take a torch and a large sheet of cardboard with you. ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ಕಾರ್ಡ್ಬೋರ್ಡು ಮತ್ತು ಒಂದು ಟಾರ್ಚನ್ನು ತೆಗೆದುಕೊಂಡು ಹೋಗಬೇಕು. Hold the torch close to the ground and shine it upward so that its light falls on your friends' faces. ನಿಮ್ಮ ಜೊತೆ ಆ ಟಾರ್ಚನ್ನು ತೆಗೆದುಕೊಂಡು ಹೋಗಿರ್ತಿರಲ್ಲ, ಆ ಟಾರ್ಚ್ನ ನೆಲದ ಬಳಿ ಹಿಡಿದು hold torch close to the ground, ಆ ಟಾರ್ಚನ್ನು ನೆಲದ ಬಳಿ ಹಿಡಿದು and shine it upwards so that its light falls on your friend's face. ಅದರ ಬೆಳಕು ನಿಮ್ಮ ಗೆಳತಿ ಅಥವಾ ಗೆಳೆಯನ ಮುಖದ ಮೇಲೆ, ಅವರ ಬೆಳಕು ಇಲ್ಲಿ ಚಿತ್ರದಲ್ಲಿ ತೋರಿಸಿದ್ದಾರೆ ನೋಡಿ. ಅವಳು ಟಾರ್ಚ್ನ ಇಟ್ಕೊಂಡಿದ್ದಾಳೆ, ಇಲ್ಲಿ ಕಾರ್ಡ್ಬೋರ್ಡ್ನ ಇಟ್ಕೊಂಡಿದ್ದಾರೆ. ನಿಮ್ಮ ಇಲ್ಲಿ ಯಾರು ಫ್ರೆಂಡ್ಸ್ ನಿಂತಿರ್ತಾರೆ, ಈ ಫ್ರೆಂಡ್ಸ್ ಮುಖದ ಮೇಲೆ ಆ ಬೆಳಕು ಬೀಳೋ ಥರ ಟಾರ್ಚನ್ನು ಇಟ್ಕೋಬೇಕು. You now have a source of light that is falling on an opaque object. ಈಗ ನಿಮ್ಮ ಬಳಿ ಅಪಾರದರ್ಶಕ ವಸ್ತುವಿನ ಮೇಲೆ ಬೀಳುತ್ತಿರುವ ಬೆಳಕಿನ ಆಕಾರವಿದೆ. ಅಂದರೆ ಅಪಾರದರ್ಶಕ ವಸ್ತುವಿನ ಮೇಲೆ ಬೀಳುವ ಬೆಳಕಿನ ಆಕಾರ. ಇಲ್ಲಿ ಅಪಾರದರ್ಶಕ ವಸ್ತು ಅಂದರೆ ನಿಮ್ಮ ಫ್ರೆಂಡ್ಸೇ, ಬೆಳಕಿನ ಆಕಾರ ಅಂದರೆ ಟಾರ್ಚ್, ಎರಡು ಇದೆ. If there were no trees, building or any other objects behind your friend. ಇಲ್ಲಿ ನಿಮ್ಮ ಫ್ರೆಂಡ್ ಹಿಂದೆ ಯಾವುದೇ ರೀತಿಯಾದಂತಹ ಅವನ ಹಿಂದೆ ನಿಮ್ಮ ಗೆಳೆಯನ ಅಥವಾ ನಿಮ್ಮ ಫ್ರೆಂಡ್ಸ್ ಹಿಂದೆ ಮರಗಳಾಗಲಿ ಅಥವಾ ಯಾವುದೇ ಒಂದು ಕಟ್ಟಡ ಆಗಲಿ ಅಥವಾ ಬೇರೆ ಇನ್ಯಾವುದೇ ವಸ್ತುಗಳಾಗಲಿ ಇಲ್ಲ ಅಲ್ವಾ?
Would you see the shadow of your friend's head? ನಿಮ್ಮ ಗೆಳೆಯನ ತಲೆಯ ಛಾಯೆ ನಿಮಗೆ ಕಾಣುತ್ತಾ? ಹಾಗಾದರೆ ಅವನು ನಿಂತಿರೋದು ಈ ಕತ್ಲಲ್ಲಿ ಈಗ ಅವನು ನಿಂತಿದ್ದಾನೆ, ಅವನಿಗೆ ಟಾರ್ಚ್ ಬಿಟ್ಟಿದ್ದೀರಾ, ಅವನದು ಶ್ಯಾಡೋ, ಅವನ ನೆರಳು ನಿಮಗೇನಾದರೂ ಕಾಣಿಸ್ತಿದೆಯಾ ಅಂತೇಳಿ. This does not mean that there is no shadow. ಏನು ಅಲ್ಲಿ ಯಾವುದೇ ರೀತಿಯ ಛಾಯೆ ಬೀಳುತ್ತೆ ಅಂತ ಅಂದ್ಕೊಳ್ಳೋದು ಅದು ಅರ್ಥವಲ್ಲ. ಯಾವುದೇ ರೀತಿಯ ಛಾಯೆ, ನೋ ಶ್ಯಾಡೋಸ್, ಯಾವುದೇ ರೀತಿಯ ಛಾಯೆ ಕಂಡು ಬರೋದಿಲ್ಲ. After all, the light from the torch is not able to pass through his body to the other side. After all the light from ಈ ಟಾರ್ಚನ್ನ ಬಿಡ್ತಿದೆ ಅಲ್ಲ ಫ್ರೆಂಡು, ಅವನ ಬಾಡಿ ಮೇಲೆ, ಅವನ ಮುಖದ ಮೇಲೆ, ಆ ಟಾರ್ಚಿಂದ ಬರ್ತಕ್ಕಂತಹ ಎಲ್ಲ ಬೆಳಕಿನ ಲೈಟ್ ಆ friends torch is not able to pass through his body. ಅವನ ದೇಹದ ಮೂಲಕ ಬೆಳಕು ಅದರ್ ಸೈಡ್, ಬೇರೆ ಕಡೆಗೆ ಹಾದು ಆತನ ದೇಹದ ಮೂಲಕ ಅದು ಇನ್ನೊಂದೆಡೆಗೆ ಹೋಗಲು ಬೆಳಕಿಗೆ ಸಾಧ್ಯವಾಗ್ತಿಲ್ಲ. ಯಾವುದೇ ರೀತಿಯ ಬೆಳಕಿನ ಕಿರಣಗಳು, ಆ light, torch light not able to pass through his body to other side. ಬೇರೆ ಕಡೆಗೆ ಆತನ ದೇಹದ ಮೂಲಕ ಬೆಳಕು ಹಾದು ಹೋಗಲು ಸಾಧ್ಯವಾಗ್ತಿಲ್ಲ ಅಲ್ವಾ? Now ask another friend to hold the cardboard sheet behind your friend. ಈಗ ನಿಮ್ಮ ಇನ್ನೊಬ್ಬ ಫ್ರೆಂಡನ್ನು ಕರೆದು, ಈ ಫ್ರೆಂಡ್ ನಿಂತಿದ್ದಾನಲ್ವಾ, ಇವನ ಹಿಂದೆ ಒಂದು ಕಾರ್ಡ್ಬೋರ್ಡನ್ನು ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಹೇಳಿ. Your friend, ಅವನ behind your friend, hold the cardboard sheet behind your friend. Is the shadow now seen on the cardboard sheet? ಇವಾಗ ನಿಮ್ಮ ಕಾರ್ಡ್ಬೋರ್ಡ್ ಶೀಟ್ ಅವನು ನಲ್ಲಿ ನಿಮ್ಮ ಫ್ರೆಂಡ್ ನಿಂತಿದ್ದಾನಲ್ಲ, ಅವನ ಮೇಲೆ ಟಾರ್ಚ್ ಬೀಳ್ತಿದೆಯಲ್ಲ, ಇವನ ಶ್ಯಾಡೋ, ನೆರಳು ನೋಡೋದಕ್ಕೆ ಸಾಧ್ಯನಾ? ನೆರಳು ಕಂಡು ಬರ್ತಿದೆಯಾ ನಿಮಗೆ ಅಂತೇಳಿ ಕೇಳ್ತಿದ್ದಾರೆ. ಈಗ ಕಾರ್ಡ್ಬೋರ್ಡ್ ಹಾಳೆಯ ಮೇಲೆ ನಿಮ್ಮ ಗೆಳೆಯ ಅಥವಾ ಗೆಳತಿಯ ಛಾಯೆ ಹಾಳೆ, ಕಾರ್ಡ್ಬೋರ್ಡ್ ಹಾಳೆಯ ಮೇಲೆ ಛಾಯೆ ಕಾಣುವುದನ್ನು ನೀವು ನೋಡ್ಬೋದಾ, ಕಾಣಿಸ್ತಿದೆಯಾ ನಿಮಗೆ ಅಂತೇಳಿ. The shadow can be seen only on a screen. ಇಲ್ಲಿ ಅರ್ಥ ಆಗ್ತಿದೆ ನಿಮಗೆ, ಕಾಣ್ತಿದೆ ಅಲ್ಲ ಇಲ್ಲಿ ಶ್ಯಾಡೋ, ಇಲ್ಲಿ ನೋಡಿ ಆ ಒಂದು ನೆರಳು ಇಲ್ಲಿ ಕಾಣಿಸ್ತಿದೆ. ಸೊ ಇದರಿಂದ ಏನು ಅರ್ಥ ಆಗುತ್ತೆ? ಯಾವುದೇ ಒಂದು ಛಾಯೆಯು ಉಂಟಾಗಬೇಕು ಅಂದರೆ ಏನು, ಛಾಯೆ ತೆರೆಯ ಮೇಲೆ, ಯಾವುದೇ ಒಂದು ಸ್ಕ್ರೀನ್ ಮೇಲೆ ಮಾತ್ರ ಕಾಣುವಂಥದ್ದು, ಯಾವುದೇ ಒಂದು ಸ್ಕ್ರೀನ್ ಅಥವಾ ಶೀಟ್ ಮೇಲೆ ಮಾತ್ರ ನೆರಳು ಕಾಣುವಂಥದ್ದು ಅಂತೇಳಿ ನಿಮಗೆ ಗೊತ್ತಾಯಿತು. The ground, walls of a room, a building or other such surfaces act as a screen for the shadows you observe in everyday life. ಹಾಗೆ ನೆಲ, ಕೊಠಡಿಯ ಗೋಡೆಗಳಿರುತ್ತಲ್ಲ, ಅದು ಕಟ್ಟಡ ಅಥವಾ ಅದೇ ರೀತಿಯ ಮೇಲ್ಮೈ ಇರ್ತಕ್ಕಂತಹ ಬಿಲ್ಡಿಂಗ್ಸ್ ಇರ್ಬೋದು, ಕಟ್ಟಡಗಳಿರ್ಬೋದು, ಅದರ್ ಸರ್ಫೇಸಸ್ಸು, ಗೋಡೆ ರೀತಿಯ ಅನೇಕ ಮೇಲ್ಮೈಗಳು ನಮ್ಮ ನಿತ್ಯ ಜೀವನದಲ್ಲಿ ನೀವು ಕಾಣುವ ಛಾಯೆಗಳಿಗೆ ತೆರೆಗಳಂತೆ, ಅಂದರೆ ಸ್ಕ್ರೀನ್ ಥರ ವರ್ತಿಸುತ್ತವೆ. The shadow you observe every day in our life. ನೋಡಿ, the ground, ನೆಲದ, the ground, wall of a room, ನೆಲ ಇರ್ಬೋದು ಅಥವಾ ಒಂದು ಕೊಠಡಿಯ ಗೋಡೆ ಇರ್ಬೋದು, ಬಿಲ್ಡಿಂಗ್ ಕಟ್ಟಡ ಇರ್ಬೋದು, ಅಥವಾ other surface act as a screen. ಅಂದರೆ ಇವೆಲ್ಲವೂ ನಮ್ಮ ನಿತ್ಯ ಜೀವನದಲ್ಲಿ ತೆರೆಗಳಂತೆ ವರ್ತಿಸುತ್ತವೆ, ನಮ್ಮ ಛಾಯೆಯನ್ನು ಉಂಟು ಮಾಡುವ ತೆರೆಗಳಂತೆ ವರ್ತಿಸುತ್ತವೆ. Shadows gives us some information about shapes of objects. ಇದಲ್ಲದೆ ನಮಗೆ ಛಾಯೆಗಳು ಏನನ್ನು ತಿಳಿಸ್ಕೊಡುತ್ತೆ ನಮಗೆ? ನೆರಳು ವಸ್ತುಗಳ ಆಕಾರದ ಬಗ್ಗೆ ಅಲ್ವಾ, ಅದು ಯಾವ ರೀತಿ ಶೇಪ್ ಇದೆ ಅಂಥೇಳಿ ತೆರೆಯ ಮೇಲೆ ನಾವು ಆಕಾರದ ತೆರೆಯ ಮೇಲೆ ಮಾತ್ರ ಛಾಯೆಗಳನ್ನು ಕಾಣಲು ಸಾಧ್ಯ. Shadow gives us some information, ನೆರಳು ಅಥವಾ ಛಾಯೆ ನಮಗೆ ಕೆಲವೊಂದು ಮಾಹಿತಿಯನ್ನು ಕೊಡುತ್ತೆ. ಅಬೌಟ್ ಶೇಪ್ ಆಫ್ ಆಬ್ಜೆಕ್ಟ್, ಆ ಒಂದು ವಸ್ತುವಿನ ಒಂದು ಆಕಾರದ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. Sometimes shadows can also mislead us about the shape of the object. ಕೆಲವೊಂದು ಸಲ ಏನಾಗುತ್ತೆ, ಛಾಯೆಗಳು ನಮ್ಮನ್ನು ದಾರಿ ತಪ್ಪಿಸಲು ಬಹುದು, ನಮ್ಮನ್ನ ಮಿಸ್ಲೀಡ್ ಮಾಡುತ್ತೆ. ಅಂದರೆ ಈ ಕೆಲವೊಂದು ಸಲ ನಾವು ನೆರಳು ನೋಡಿಕೊಂಡು ಅದು ನಿಜವಾದೋ ಅಲ್ವೋ ಅಂತ ನಮಗೆ ಗೊತ್ತೇ ಆಗಲ್ಲ, ಅದರಿಂದ ನಮ್ಮ ದಾರಿ ತಪ್ಪಿಸೋದು ಇದೆ. ಹೀಗೆ ಕೆಲವರು ಇಲ್ಲಿ ಚಿತ್ರದಲ್ಲಿದೆ ನೋಡಿ, ಇದು ಕೈಯಲ್ಲಿ ಮಾಡ್ತಿದ್ದಾರೆ, ಇದು ನೋಡಿ ಇಲ್ಲಿ ಹ್ಯಾಂಡಲ್ಲಿ ಹಸುವಿನ ಮುಖ, ಜಿಂಕೆಯ ಮುಖ ಥರ. ಈ ಶ್ಯಾಡೋ ನೆರಳನ್ನು ನೋಡಿ ನಾವು ನಿಜವಾದ ಜಿಂಕೆನೇ ಅನ್ಕೋಬೇಕು, ಆ ರೀತಿ ಕಾಣುತ್ತೆ. ಈ ರೀತಿ ಕೆಲವೊಂದು ಬಾರಿ ಇಲ್ಲಿ ನೋಡಿ ಬರ್ಡ್ಸ್ ಥರ ಕಾಣ್ತಿದೆ ಇದು, ಆ ನೆರಳನ್ನು ನೋಡ್ಕೊಂಡು ನಿಜವಾದ ಬರ್ಡ್ಸ್ ಏನೋ ಅನಿಸ್ಬಿಡುತ್ತೆ. ಈ ರೀತಿ ಕೆಲವೊಂದು ಬಾರಿ ನೆರಳುಗಳು, ಛಾಯೆಗಳು ಸಹ ನಮ್ಮನ್ನು ದಾರಿ ತಪ್ಪಿಸಲೂಬಹುದು. Figure 11.4 are few shadows are that we can create with our hands and make believe that they are shadows of different animals. Have fun.
ಇಲ್ಲಿ ಚಿತ್ರದಲ್ಲಿ 11.4ರಲ್ಲಿ ಕೊಟ್ಟಿದ್ದಾರಲ್ಲ, ನಿಮ್ಮ ಕೈನಲ್ಲೇ ಅಡಗಿರುವಂತಹ ಪ್ರಾಣಿಗಳ ಛಾಯೆ, ನಮ್ಮ ಕೈ ಮೂಲಕನೇ ಮಾಡಬಹುದಾದ ಕೆಲವೊಂದು ಛಾಯೆಗಳನ್ನ ಕೊಟ್ಟಿದ್ದಾರೆ. ಅವುಗಳ ನಿಜವಾದ ಪ್ರಾಣಿಗಳು ಅಂತ ನಂಬುವಂತೆಯೇ ನಮ್ಮ ಕೈಗಳಿಂದಲೇ ಮಾಡಬಹುದು. ಆ ಛಾಯೆಗಳ ಆ ರೀತಿ ಕಂಡುಬರುತ್ತೆ. ಅವುಗಳನ್ನು ಮಾಡಿ ನೀವು ಸಹ ನೋಡಿ ಅದನ್ನು ಆನಂದಿಸಿ ಅಂತೇಳಿ ನೀವು ಸಹ ಇದನ್ನು ಟ್ರೈ ಮಾಡ್ಬೋದು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರಲ್ಲ, ನಿಮ್ಮ ಕೈಗಳನ್ನು ನೋಡಿಕೊಂಡು ಪಿಕ್ಚರ್ ನೋಡಿ, ಇದು ಕೌ ಫೇಸ್ ಥರ ಕಾಣುತ್ತೆ, ಇದು ಹಸು ಥರ ಕಾಣುತ್ತೆ, ಇದು ಡೀರ್ ಜಿಂಕೆ ಥರ ಕಾಣುತ್ತೆ, ಇದು ಈಗಲ್ ಅಥವಾ ಬರ್ಡ್ಸ್ ಥರ ಕಾಣುತ್ತೆ, ಈ ರೀತಿ ಫಿಶ್ ಥರ ಕಾಣುತ್ತೆ. ಈ ರೀತಿ ಆ ಒಂದು ಇಲ್ಲಿ ಸ್ನೇಕ್ ನೆಕ್ ಥರ ಕಾಣುತ್ತೆ. ಈ ರೀತಿ ನಾವು ಶ್ಯಾಡೋಗಳನ್ನ ನಮ್ಮ ಕೈಗಳಿಂದಲೇ ಮಾಡಿ ಅವುಗಳನ್ನ ಎಂಜಾಯ್ ಮಾಡಿ. ಅರ್ಥ ಆಯ್ತಾ? ಆಕ್ಟಿವಿಟಿ 4 ಕೊಟ್ಟಿದ್ದಾರೆ. Place a chair in school ground on a sunny day. ನಿಮ್ಮ ಸನ್ನಿ ಡೇನಲ್ಲಿ ಅಂದರೆ ಸೂರ್ಯನ ಕಿರಣಗಳು ಹೆಚ್ಚಾಗಿ ಇರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಸ್ಕೂಲ್ನಲ್ಲಿ ಚೇರ್ಸ್ ಇರುತ್ತಲ್ಲ, ಆ ಸ್ಕೂಲ್ ಗ್ರೌಂಡಲ್ಲಿ ಆ ಚೇರನ್ನು ಇಡಿ. What do you observe from the shadow of chair? ಆ ಚೇರು, ಆ ಕುರ್ಚಿಯ ನೆರಳನ್ನು ಗಮನಿಸಿ. Does the shadow give an accurate picture of the shape of the chair? ನೀವು ಆ ಶ್ಯಾಡೋ ಇರುತ್ತಲ್ಲ, ಛಾಯೆ ಅಥವಾ ನೆರಳು, ಅದು ನಿಖರವಾದ ಛಾಯೆಯನ್ನು ನೀಡುತ್ತಾ, ಚೇರ್ ಹೇಗಿದೆ ಹಾಗೇ ಆ ಛಾಯೆ ನೀಡುತ್ತಾ, ನೀವು ಮಧ್ಯಾಹ್ನದ ವೇಳೆಯಲ್ಲಿ ಬಿಸಿಲಿನಲ್ಲಿ ಗ್ರೌಂಡಲ್ಲಿ ಒಂದು ಪ್ಲೇಸಲ್ಲಿ ಚೇರ್ನ ತೊಗೊಂಡೋಗಿ ಹೊರಗೆ ಇಟ್ಟಿದ್ದೀರಾ. ಆ ಚೇರು ಯಾವ ಶೇಪ್ ಇದೆ ನಿಖರವಾಗಿ ಅದೇ ಛಾಯೆ ಕಂಡು ಬರುತ್ತಾ, ಅದೇ ರೀತಿಯ ನೆರಳು ಚೇರ್ದು ಕಂಡು ಬರುತ್ತಾ ಅಂತೇಳಿ ಕೇಳ್ತಿದ್ದಾರೆ. If the chair is turned around a little, ಸ್ವಲ್ಪ ಅದನ್ನು ತಿರುಗಿಸಿ ಆ ಕುರ್ಚಿಯನ್ನು. How does the shape of the shadow change? ಈಗ ಆ ಕುರ್ಚಿಯ ನೆರಳಿನಲ್ಲಾಗುವ ಬದಲಾವಣೆಯನ್ನು ನೋಡಿ, ಚೇರ್ನ ಟರ್ನ್ ಮಾಡಿ ನೋಡಿ, ಅದೇ ಶೇಪ್ ಇರುತ್ತಾ ಅಥವಾ ಶೇಪ್ ಅದರ ಛಾಯೆಯಲ್ಲಿ, ಅದರ ನೆರಳಿನಲ್ಲಿ, ಅದರ ಆಕಾರದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಆಗುತ್ತಾ ಆ ಛಾಯೆಯಲ್ಲಿ ಅಂತ. Take a thin notebook and look at its shadow. ಅದೇ ರೀತಿ ಒಂದು ನೋಟ್ಬುಕ್ನ ತಗೊಳ್ಳಿ, ಅದರ ನೆರಳನ್ನು ಗಮನಿಸಿ. Then take a rectangular box and look at its then take a rectangular box and look at its shadow. ಅದೇ ರೀತಿ ಒಂದು ಆಯತಾಕಾರದ ಬಾಕ್ಸನ್ನು ತೆಗೆದುಕೊಳ್ಳಿ, ಅದರ ನೆರಳನ್ನು ಬಿಸಿಲಿನಲ್ಲಿ ಹಿಡಿದು ನೆಲದ ಮೇಲೆ ಅದರ ಛಾಯೆ ಬರುತ್ತಲ್ಲ, ನೆರಳನ್ನು ಗಮನಿಸಿ. Do the two shadows seem to have a similar shape? ಹಾಗಾದರೆ ಆ ನೋಟ್ ಪುಸ್ತಕ ಮತ್ತು ರೆಕ್ಟ್ಯಾಂಗ್ಯುಲರ್ ಆಯತಾಕಾರದ ಡಬ್ಬಿ ಅಥವಾ ಬಾಕ್ಸು ಅದೆರಡರ ಆಕಾರವು ಒಂದೇ ಥರನ ಒಂದೇ ಥರ ಇದೆಯಾ ಅದನ್ನು ಗಮನಿಸಿ. Take a flowers or other objects of different colours. ಅದೇ ರೀತಿ ವಿವಿಧ ಬಣ್ಣಗಳು, ಬೇರೆ ಬೇರೆ ಕಲರ್ಸ್ ಇರುವಂತಹ ಹೂಗಳನ್ನು ತೆಗೆದುಕೊಳ್ಳಿ. And look at their shadows, ಅದರ ನೆರಳುಗಳನ್ನು ಗಮನಿಸಿ. ಈಗ ಒಂದು ದಾಸವಾಳದ ಹೂ ತಗೊಳ್ಳಿ, ಒಂದು ರೋಸ್ ಹೂ ತಗೊಳ್ಳಿ, ಅದರ ನೆರಳು ಯಾವ ರೀತಿ ಬೀಳುತ್ತೆ ಅದನ್ನು ಅಬ್ಸರ್ವ್ ಮಾಡಿ. A red rose and yellow rose, ಅದೇ ರೀತಿ ಬೇರೆ ಬೇರೆ ಕಲರ್ ಫ್ಲವರ್ಸ್, ಈಗ ಕೆಂಪು ಗುಲಾಬಿ ಆ್ಯಂಡ್ ಹಳದಿ ಗುಲಾಬಿ, ರೆಡ್ ರೋಸ್ ಮತ್ತು ಯೆಲ್ಲೋ ಫ್ಲವರ್ನ ತಗೊಳ್ಳಿ. For instance, do the shadows look different in colour? ಏನು ಹೇಳ್ತಿದ್ದಾರೆ ನೋಡಿ, ನೀವು ಬೇರೆ ಬೇರೆ ಕಲರ್ಸ್ದು ಫ್ಲವರ್ ತೊಗೊಂಡು ಅದರದ್ದು ಶ್ಯಾಡೋ ನೋಡಿದಾಗ ಆ ನೆರಳಿನಲ್ಲಿ, ಆ ಶ್ಯಾಡೋನಲ್ಲಿ, ಛಾಯೆಯಲ್ಲೂ ಬೇರೆ ಬೇರೆ ಕಲರ್ ಕಾಣುತ್ತಾ ನಿಮಗೆ ಅಂತ ಕೇಳ್ತಿದ್ದಾರೆ. ಇದೆಷ್ಟು ಫನ್ನಲ್ಲ, ನೆರಳಿನಲ್ಲಿ ಕಲರ್ಸ್ ಕಾಣುತ್ತೆ ಯಾವಾಗಲಾದರೂ? ಯಾವತ್ತೂ ನೆರಳು ಬ್ಲ್ಯಾಕ್ ಕಲರೇ ಇರುತ್ತೆ ಶ್ಯಾಡೋ ಅಲ್ವಾ? ನಮ್ಮ ನೆರಳಿನಲ್ಲಿ ಯಾವುದೇ ರೀತಿಯ ಕಲರ್ಸ್ ಕಾಣಲ್ಲ. ನಾವು ಯೆಲ್ಲೋ ಕಲರ್ ಕ್ಲಾತ್ ಹಾಕ್ಕೊಂಡ್ರು ನಮ್ಮ ಶ್ಯಾಡೋ, ನಮ್ಮ ನೆರಳು ಏನಾಗ್ತಿರುತ್ತೆ, ಅಲ್ಲೇನು ಯೆಲ್ಲೋ ಕಲರ್ ಬರಲ್ಲ, ಬ್ಲ್ಯಾಕ್ ಕಲರೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಅಂದರೆ ನೀವು ಟ್ರೈ ಮಾಡಿ ಇದನ್ನು. ಅಂದರೆ ಕಲರ್ಸ್ ಏನಾದರೂ ಚೇಂಜ್ ಮಾಡಿದ್ರೆ ಶ್ಯಾಡೋನಲ್ಲಿ ಕಲರ್ ಚೇಂಜ್ ಆಗುತ್ತೆ, ನೀವು ತಿಳ್ಕೊಂಡಾಗುತ್ತೆ, ನಿಮಗೆ ಅದರ ನಿಖರವಾಗಿ ಗೊತ್ತಾಗುತ್ತೆ. ಇಲ್ಲೇ ನೋಡಿ, ಇಲ್ಲಿ ಎಷ್ಟೊಂದು ಶ್ಯಾಡೋಗಳಿದೆ, ಎಲ್ಲ ಶ್ಯಾಡೋಗಳು ಬ್ಲ್ಯಾಕ್ ಕಲರೇ ಇದೆ ಅಲ್ವಾ? When the colours of the objects are different, ಆ ವಸ್ತುಗಳ ಬಣ್ಣದಲ್ಲಿ ಏನಾದರೂ ಬದಲಾವಣೆ ಕಾಣುತ್ತಾ ಅಂತೇಳಿ ಕೇಳ್ತಿದ್ದಾರೆ. Take a long box and look at its shadow on the ground. ಅದೇ ರೀತಿ ಒಂದು ಉದ್ದವಾದ ಬಾಕ್ಸನ್ನು, ಡಬ್ಬಿಯನ್ನು ತೆಗೆದುಕೊಳ್ಳಿ, ಅದರ ನೆರಳನ್ನು ಗಮನಿಸಿ. When you move the box around, ಆ ಬಾಕ್ಸನ್ನು, ಆ ಒಂದು ಉದ್ದವಾದ ಡಬ್ಬಿಯನ್ನು ಸ್ವಲ್ಪ ತಿರುಗಿಸಿದಾಗ ಅಥವಾ ಸ್ವಲ್ಪ ಅದರ ಟರ್ನ್ ಮಾಡಿದಾಗ ಅದರ ಶ್ಯಾಡೋ ಯಾವ ರೀತಿ ಚೇಂಜ್ ಆಗುತ್ತೆ ಅದನ್ನು ಗಮನಿಸಿ. You may see that the size of the shadow changes. ಅದರ ಸೈಜ್, ಅದರ ನೆರಳಿನ ಆಕಾರದಲ್ಲಿ ಆಗ್ತಕ್ಕಂತಹ ಬದಲಾವಣೆ ಏನಾದರೂ ಉಂಟಾಗುತ್ತಾ ಅದರ ಸೈಜಲ್ಲಿ, ಅದರ ಗಾತ್ರದಲ್ಲಿ, ಅದರ ಆಕಾರದಲ್ಲಿ, ನೆರಳಿನಲ್ಲಿ ಏನಾದರೂ ಬದಲಾವಣೆ ಉಂಟಾಗುತ್ತಾ ಗಮನಿಸಿ ಅಂತೇಳಿ ಹೇಳ್ತಿದ್ದಾರೆ. When is the shadow of the box is shortest? ಅಥವಾ ನೀವು ಬಾಕ್ಸ್ ದೊಡ್ಡ ತೊಗೊಂಡಿರ್ತೀರ, ಅದ್ರ ಶ್ಯಾಡೋ, ಅದರ ನೆರಳು ಏನಾದರೂ ಚಿಕ್ಕದಾಗಿ ಕಾಣಿಸ್ತಿದೆಯಾ ನಿಮಗೆ? ಅದು ದೊಡ್ಡ ಬಾಕ್ಸ್ ಇರ್ಬೋದು, ಅದು ಚಿಕ್ಕದಾಗಿ ಕಾಣುತ್ತೆ. ಕೆಲವೊಂದು ಪೆನ್ಸಿಲ್ ಚಿಕ್ಕದಿರುತ್ತೆ, ಅದರ ಶ್ಯಾಡೋ ಒಂದೊಂದು ಬಾರಿ ನೈಟ್ ವೇಳೆ ಗೋಡೆ ಮೇಲೆ ನೋಡಿ ಬಿಟ್ಟು ನೋಡಿ ನೆರಳನ್ನು ಎಷ್ಟು ದೊಡ್ಡದಾಗಿ ಕಾಣುತ್ತೆ. ರಾತ್ರಿ ವೇಳೆ ನೀವು ಇದನ್ನು ಮಾಡಿ ನೋಡಿ, ಒಂದು ಪೆನ್ಸಿಲ್ಲು ತಗೊಳ್ಳಿ, ಅದರ ನೆರಳನ್ನು ಗಮನಿಸಿ, ಒಂದು ಕತ್ತಲೆಯ ಕೊಠಡಿಯಲ್ಲಿ ಟಾರ್ಚ್ ಬಿಟ್ಟು ಅದರ ಶ್ಯಾಡೋ ದೊಡ್ಡದಾಗಿ ಕಾಣುತ್ತೆ. ಅಂದರೆ ಅದು ಇರುವ ಆಕಾರಕ್ಕೂ ಅದರ ಗಾತ್ರಕ್ಕಿಂತ ದೊಡ್ಡದಾಗಿ ಕಾಣುತ್ತೆ, ಕೆಲವೊಂದು ಚಿಕ್ಕದಾಗಿ ಕಾಣುತ್ತೆ. ಆ ರೀತಿ ಅದರ ಆಕಾರದಲ್ಲಿ ಏನಾದರೂ ಬದಲಾವಣೆ ಇದೆಯಾ ಅಂತ. When the long side of the box is pointed towards the sun, ಅದೇ ರೀತಿ ಸೂರ್ಯನಿಗೆ ಎದುರಾಗಿ, ಅಂದರೆ ಸೂರ್ಯನಿಗೆ ನೇರವಾಗಿ ಆ ಡಬ್ಬಿಯ ಉದ್ದದ ತುದಿಯೇ ಇದ್ದಾಗ, or when the short side is pointing towards the sun, ಕಿರಿದಾದ ಬದಿ, ಒಂದು ಚಿಕ್ಕದಾದ ಸೈಡ್ ಇದ್ದರೆ, ಸೂರ್ಯನಿಗೆ ಎದುರಾಗಿ ಡಬ್ಬಿಯ ಉದ್ದದ ಬದಿ ಇದ್ದಾಗಲೂ ಅಥವಾ ಕಿರಿದಾದ ಶಾರ್ಟ್ ಬಾಕ್ಸ್ ಇದ್ದಾಗಲೂ ಅದರ ಆಕಾರ ಒಂದೇ ರೀತಿ ಕಾಣುತ್ತಾ ಗಮನಿಸಿ ಅಂತೇಳಿ. ಅಂದರೆ when is the shadow of the box is shortest when the long side of the box is pointed towards the sun or when short side of the point towards the sun. ಸೂರ್ಯನಿಗೆ ಎದುರಾಗಿ ಒಂದು ಉದ್ದವಾದ ಬಾಕ್ಸನ್ನು ತೆಗೆದುಕೊಂಡು ಅದರ ಚಿಕ್ಕದಾದ ತುದಿಯನ್ನು ಮತ್ತು ದೊಡ್ಡದಾದ ತುದಿ ಎರಡನ್ನು ಗಮನಿಸಿ, ಏನಾದರೂ ಆಕಾರದಲ್ಲಿ ನಿಮಗೆ ಗಾತ್ರದಲ್ಲಿ ಬದಲಾವಣೆ ಕಾಣುತ್ತಾ ಅಂತೇಳಿ. Let us use the long box to prepare a simple camera. ಒಂದು ಉದ್ದನೆಯ ಡಬ್ಬಿಯನ್ನು ಬಳಸಿ ನಾವೊಂದು ಸರಳವಾದ ಕ್ಯಾಮ್ರಾವನ್ನು ತಯಾರಿಸೋಣ ಅಂತೇಳಿ ಹೇಳ್ತಿದ್ದಾರೆ. Shadow of animals hidden in your hand. ನಿಮ್ಮ ಕೈಯಲ್ಲಿ ಅಡಗಿರುವ ಪ್ರಾಣಿಗಳ ಛಾಯೆ, ಪ್ರಾಣಿಗಳದ್ದು ಶ್ಯಾಡೋ. ಓಕೆ, ಇಷ್ಟಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ 8.3 a pin hole camera, ಕ್ಯಾಮ್ರಾನ ಹೇಗೆ ಮಾಡೋದು ಒಂದು ಲಾಂಗ್ ಬಾಕ್ಸನ್ನು ಯೂಸ್ ಮಾಡಿ ಅಂತೇಳಿ ಅದನ್ನು ನಾವು ಡಿಸ್ಕಸ್ ಮಾಡೋಣ. ಅರ್ಥ ಆಯಿತಾ? ಓಕೆ my dear student, ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. 6th lesson ಎಲ್ಲ ವೀಡಿಯೋಸ್ ಎಲ್ಲ ಲೆಸನ್ಸು ಅವ್ರಿಗೆ ಸಿಗುತ್ತೆ. ನೀಟಾಗಿ ಲೆಸನ್ನ ಕೇಳಿಕೊಂಡು ಆ್ಯಂಡ್ ನೋಟ್ಸ್ ಮಾಡ್ಕೊಳ್ಳಿ. ಈ ಲೆಸನ್ನ ಲಾಸ್ಟಲ್ಲಿ ನೋಟ್ಸ್ ಇರುತ್ತೆ. ಆ್ಯಂಡ್ ಅವ್ರಿಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಸ್ಟೂಡೆಂಟ್ಸ್ ಯಾರಿರ್ತಾರೆ, even there Kannada medium or English medium ಯಾರಾದರೂ ಇರಲಿ, ಅವರೆಲ್ಲರೂ ಲೆಸನ್ನ ಒಂದ್ಸಲ ಕೇಳಿ ಅರ್ಥ ಆಗುತ್ತೆ. ಕೆಲವೊಂದು ಸೈನ್ಸ್ ವರ್ಡ್ಸ್ ಅರ್ಥ ಆಗಲ್ಲ, ಹಾಗಾಗಿ ನೀಟಾಗಿ ಲೆಸನ್ನ ಕೇಳಿಸ್ಕೊಂಡು ನೀವೇ ಹೋಮ್ವರ್ಕ್ ಕ್ವಶನ್ಸ್ ಕೊಟ್ಟರೆ ಅದಕ್ಕೆ ಆನ್ಸರ್ ಮಾಡಿ ಆ್ಯಂಡ್ ಅರ್ಥ ಮಾಡ್ಕೊಳ್ಳಿ, ಈಸಿಯಾಗಿ ಸೈನ್ಸ್ನ ಕಲ್ತ್ಕೊಳ್ಳಿ. ಓಕೆನಾ? ಓಕೆ my dear student, ಇವತ್ತು ಆಲ್ಮೋಸ್ಟ್ ಆ್ಯಕ್ಟಿವಿಟಿನೇ ಡಿಸ್ಕಸ್ ಮಾಡಿರೋದ್ರಿಂದ ಹೋಮ್ವರ್ಕ್ ಕ್ವಶನ್ಸ್ ಇಲ್ಲ. ನೆಕ್ಸ್ಟ್ ಕ್ಲಾಸಲ್ಲಿ ಹೋಮ್ವರ್ಕ್ ಕ್ವಶನ್ಸ್ನ ನೋಡೋಣ. Okay my dear student, playlist check ಮಾಡಿ ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. Thank you.